ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮಾಡ್ತಾ ಇರೋ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಇದು ಪಪಾಯ ನಮ್ಮ ಅಪ್ಪ ತಂದಿರೋಂಥದ್ದು, ಚೆನ್ನಾಗಿರುತ್ತೆ, ಹಣ್ಣಾಗಿದೆ. ಇದನ್ನ ಕುಯ್ದ್ಬಿಟ್ಟು ಅದ್ರ ಬೀಜ ಇದೆ ಒಳಗಡೆ, ಆ, ಈ ಚಾಕು ಇದೆಯಲ್ಲ ಅದರಿಂದ ಕುಯ್ದ್ರೆ ಹೀಗೆ ಎಲ್ಲ ನಮ್ಮ ಅಪ್ಪ ಇರ್ತೀಯಲ್ಲ, ಇದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಇದನ್ನ ಕುಯ್ದು ಕುಯ್ದು ತಟ್ಟೆಗೆ ಹಾಕ್ಬಿಟ್ಟು ಒಂದು ಸ್ಪೂನ್ ತಗೊಂಡು ಚುಚ್ಕೊಂಡು ತಿನ್ನೋದು.
ಒಳಗೆ ಯಾವ್ದು ಅನ್ನ ಇದಾರಲ್ಲ.
ಹ್ಮ್ ಬನ್ನಿ ಇವಾಗ ಆ, ಮಾಡೋಣ. ತಡಪ್ಪ ಕುಯ್.
ನಾನೇ ಕುಯ್ಬೇಕಾ?
ಹಾ.
ಆಯ್ತು, ಓಕೆ. ಮಾಡು ಪ್ಲೇಟ್ ಮೇಲೆ.
ನೋಡಿ ಹೀಗೆ ಇದು ತುಂಬಾ ಚೆನ್ನಾಗಿ ಹಣ್ಣೆ ಆಗಿರುತ್ತೆ. ಆದ್ರೆ ಕುಯ್ದ್ರೆ ನಿಮ್ಗೆ ಸಿಪ್ಪೆ ಬಿಟ್ಬಿಟ್ಟು ಅದನ್ನ ಮಾತ್ರ ಕೊಡೋದು.
ಹ್ಞೂ
ಏ ಅದ್ರೊಳಗೆ ಕೆಳಗೆ ಹಾಕಿದ್ರೆ ಐತೆ ತಗೊಳ, ಇನ್ನೊಂದು ಬೇರೆ ಕೊಡ್ತಾರ. ಅದನ್ನ ಯಾವ ಪಟ್ಟಿ
ಏ ಎಣ್ಣೆ ಕಣಜಿ ಮತ್ತು ಚುಚ್ಕೊಂಡು ತಿನ್ನೋದು ಬೇಡ, ಕೊಡು ಮತ್ತೆ.
ಅನ್ನ ಆಗದೆ ಓಕೆ. ತಿರ್ಗಾ ಇನ್ನೊಂದು ಬಟ್ಲೆ ಹಾಕಿ ಅದ್ರೊಳಗೆ ಮಡಗ್ರು ಅನ್ನೋದು ಹಂಗೆ ಕೈಲಿ ತಗೊಂಡ್ ತಗೊಂಡ್ ತಿನ್ಕೊಳ್ಳೋದು.
ಯಾಕೆ ಕೊಡೋದು? ಏ ಬೇಡ, ತಿರ್ಗಾ ಕೈ ತೊಳ್ಕೊಬೇಕು, ಅದಕ್ಕೆ ಕೊಡು ಕೊಡೋ ಜನ.
ಹ್ಞೂ
ನೋಡಿ ಈ ತರ ಹಣ್ಣಾಗಿರುತ್ತೆ.
ಯಾಕ್ಲಾ ಯಾಕ ಯಾಕೆ
ಹ್ಞೂ ಹ್ಞೂ
ಅಪ್ಪ ಚಾಕು ನೋಡಿ, ಈ ತರ ಈ ತರ ಹಣ್ಣಾಗಿರುತ್ತೆ.
ಯಾಕೆ ಅಂತ
ಆದ್ರೆ ಸ್ವಲ್ಪ ಅದು ಹಾಗೆ ಅಪ್ಪ
ಯಾಕೆ ಕೈಗೂ ಮೆತ್ಕೊಡುವ
ನೀನು ಮಾತಾಡೋದೇನು ಕೇಳಿಸಲ್ಲ, ಅಲ್ಲಿಗೆ ಜೋರಾಗಿ ಮಾತಾಡಬೇಕು.
ನಮ್ಮ ನಮ್ಮಪ್ಪ ತಂದಿರೋಂಥದ್ದು ಪಪಾಯ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಆದ್ರೆ ಚುಚ್ಚೋ ಸ್ಪೂನ್ ಇದೆಯಲ್ಲ ಅದನ್ನ ಇದರಲ್ಲಿ ಚುಚ್ಕೊಂಡು ತಿನ್ಬೇಕು.
ಬಾಯ್ಲಿ
ಹ್ಞೂ
ಹ್ಮ್ ತಡೀರಿ, ತಗೊಂಡ್ಬರ್ತೀನಿ.
ಏನ
ಏನು ಹಾ
ಫೋರ್ಕ್ ಫೋರ್ಕ್ ಕೇಳ್ತಾಳೆ.
ಹಿಂಗ್ ಚುಚ್ಕೊಂಡ್ ತಿನ್ನೋದಾ?
ಹ್ಞೂ ಅಮ್ಮೋ ಅಮ್ಮೋ, ಇದು ಪರಂಗಿ ಹಣ್ಣು ಚಿಕ್ಕದು ಕಣ, ನನಗೆ ಸಾಕಾಗಲ್ಲ.
ಮಾಡೆ ಏನೋ ಏನೋ ತಗ
ಹ್ಞೂ
ಬರ್ತೀರಿ
ಮುಂದೆ ಮುಂದೆ ನೋಡಿ, ಪ್ಲೇಟ್ ಸ್ಪೂನು ತಗೊಂಬಂದಿದ್ದೀನಿ.
ಹ್ಞೂ
ಈ ತರ ಚುಚ್ಕೊಂಡು ಅವನ್ನ ತಿನ್ನೋದು.
ಅಪ್ಲೈ ಬಾರೋ
ಬೇಗ ಬೇಗ ಕುಯ್ಯಪ್ಪ.
ಪಪ್ಪಾಯ ಎಲ್ಲಿಂದ ತಂದಿದ್ದೆ ಹೇಳು?
ಚಿಕ್ಕ ಜೂರಿಂದ
ಹ್ಞೂ
ಬೇರೆ ಇಲ್ಲಿ ಕೇಳಿಸ್ತದ
ನೋಡಿ, ನಮ್ಮಪ್ಪ ಚಿಕ್ಕ ಜೂರಿಂದ ಹಣ್ಣು ಮತ್ತೆ ಆ ಒಂದು ಒಗ್ರಾಗ್ರಿತ್ತು, ಅದು ಬೆಳಗ್ಗೆ ಮಾಡಿದ್ದು. ಸೊ ಇವತ್ತು ಮಾಡ್ತಾ ಇರೋ ವಿಡಿಯೋ ಪಪ್ಪಾಯದು. ನಮ್ಮಪ್ಪ ಅವಾಗಲೇ ಹೇಳ್ತು
ನಿನಗೆ ಮೈಕ್ ತಗೊಂಡು ಮಾತಾಡ್ಬೇಕು, ನೀನು ಹಿಂಗೆ ಮಾತಾಡಿದ್ರೆ ಅದ್ರಲ್ಲಿ ಕೇಳಿಸಲ್ಲ.
ಹೆಂಗೆ ಯಾರಲ್ಲಿ
ಇದರಲ್ಲಿ.
ಹಾಯ್ ನಾನು ಯಾರು ಬಂದ್ರು ನೋಡ್ಬಲ್ಲ.
ಆಯ್ತಾ?
Hi hi hi.
Papaya papaya papaya.
ಆ ಕಡೆ ಹೋಗ್ಬೇಕಲ್ಲ, ಬಾರಮ್ಮ ಈ ಕಡೆಯಿಂದ.
ಹ್ಞೂ.
ಪಪ್ಪ ನೀವು ಬೆಲ್ಲ ಆ ಬೀಜ ಎಲ್ಲ ಬಿಡಿಸ್ಬಿಡು ಹೋಗ್ಬೇಕು.
ಹೌದಾ?
ಅದಕ್ಕೆಲ್ಲ ಹಾಕು. ನಿಂಗೂ ತಿನ್ಕೊಂಡು ತಿನ್ನಿಸ್ತೀನಿ, ನಾನು ತಿನ್ಕೊಂಡು ತಿಂತೇನೆ.
ಫೋನ್ ಮಾಡ್ತಾ ಈಗ ಒಂದು ಕೂತವಳು.
ನೀನು ನೀನು ಒಬ್ಳೆ ತಿಂತೀಯಾ?
ಇಲ್ಲ, ನಾನು ಹೇಳ್ದೆ ತಾನೆ, ನಾನು
ಹಾಂ,
ಕಕ್ಕ ಯಾವಾಗಲೂ ಮಾಡಲ್ಲ.
ತಿಂತೀನಿ, ನೀನು ತಿ- ನಿಂಗೂ ತಿನ್ನಿಸ್ತೀನಿ ಅಂತ.
ಆಮೇಲೆ
ಈಗ ಉಣ್ತೀರಾ ಇಲ್ಲ ಮುದ್ದೆಗೆ ಹಾಕ್ಬಿಡದ?
ಆ
ಅದ್ರ ಬೀಜಗಳು ಜಾಸ್ತಿ ಕಣೋ.
ಹೌದಾ?
ಹ್ಮ್
ಚಿಕ್ಕ ಚಿಕ್ಕ ಪಪ್ಪಿ ಹಣ್ಣಲ್ಲಿ ಜಾಸ್ತಿನೇ ಇರೋದು.
ಅದು ಸರಿನೇ, ನಾವೇನ ಉಣ್ಣಲ್ಲ.
ತಗೋ. ಎಲ್ಲ ತೋರ್ಸು ತೋರ್ಸಪ್ಪ.
ಹ್ಮ್
ಇನ್ನು ಬಿಸಿಯಾಗಿದೆ. ಓದಿನ ತಿಂತೀವಿ, ಒಂದೊಂದ್ ಚೂರು ಉಣ್ಕೊಳ್ಳಿ. ತಿರ್ಗಿ ಯಾಕೆ ವೇಸ್ಟ್ ಮಾಡೋದು? ಹ್ಮ್ ಕಕ್ಕ ಈಗ ಮಾಡ್ಕೊಂಡೆ ನೋಡಿ.
ಅವಳೆ ಹೂ ಜಾಸ್ತಿನೇ ಐತೆ.
ಕಕ್ಕ ಮಾಡಲ್ಲ,
ಅವಳೆ ಇವಾಗ ತಿನ್ನಕ್ಕೆ ಆಗಲ್ಲ.
ಯಾವಾಗ್ಲೂ ಮಾಡ್ಕೊಳಲ್ಲ. ಸಾಂಬಾರ ಗಮ್ಮತ್ತಿದ್ದು.
ಹ್ಮ್?
ಮಕ್ಕಳನ್ನ ಎತ್ಕೊಂಡು ಮಕ್ಕಳು ಮೇಲ್ ಕಕ್ಕ ಮಾಡ್ಬಿಟ್ರೆ ಒಳ್ಳೇದು, ಅದೊಂಥರ ಶುಭ ಶಕನ.
ಏ ಯಾಕ ಇದು ಯಾಕೆ ಮಾಡ್ತೀರ?
ಓ, ಹಂಗಾರೆ ಮತ್ತೆ ಉಣ್ಕೊಳ್ರಿ.
ಕುಯ್ಬೇಕು ತಾನೆ? ಏ, ಹಂಗೆ ಕಿತ್ಕೊಂಡ್ ತಿನ್ಬೇಕು ಹಿಂಗೆ.
ಹ್ಮ್ ತಿನ್ಬೇಡ ಇರು, ನಾನು ಕಟ್ ಮಾಡ್ಬೇಕಿನ್ನ ಅದನ್ನ.
ಅಂತ ಕಟ್ ಮಾಡು. ಎರಡನ್ನೂ ಕಟ್ ಮಾಡಕ್ಕೆ ಏಕೆ?
ಹ್ಮ್
ಚಟ್ನಿ ಚಟ್ನಿ.
ನೋಡಿ, ನಮ್ಮ ಪಾಪ ಹೊಲ್ತಾ ಇತ್ತು, ಅದಕ್ಕೆ ನೋಡಕ್ಕೋಸ್ಕರ ಹೋಗಿದ್ದೆ.
ರೆಡಿ ಮಾಡಿ ಕೈ ಕೊಡ್ತಾ.
ಓಕೆ, ಈಗ ಪರಂಗಿ ಕಟ್ ಮಾಡಿದ್ದಾಯ್ತು.
ಅಯ್ಯೋ, ಇಷ್ಟ ಗಂಟೆ ಮೆಸ್ಕಾಯ್ತಂತ.
ಈಗ
ಪ- ಅದು ಬೀಜ ಎಲ್ಲ ಬಿಡಿಸಾಯ್ತು. ಇವಾಗ ಕಶ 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 ಅಂತ ಕಟ್ ಮಾಡ್ಬಿಡೋದು.
ಫೋರ್ ಫೋರ್ ಆಯ್ತು.
ಅವಳೆಲ್ಲ ನಿಂತ್ಕೊಂಡ್ರೆ ಮನ್ಸ್ಕೊಳಕ್ ಆಗೋದು, ನಿಂತ್ಕೋಬೇಕು,
ಫಿನಿಶ್.
ಹಾ ತೊಳಿ
ಕುಣಿಬೇಕು. ಹಾ, ತಗೊಳಮ್ಮ, ಒಂದೊಂದ್ಸರಿ ಹಸ್ಕೊಳ್ರಿ.
ತೊಳಿ, ಹಾಳು ನಂಗೆ ಎತ್ಕೊಬಿಡಿ.
ಓ ಹಾ, ನೀನೊಂದು ಆಯ್ತು ತಿನ್ಕೊ. ಕೈ ತೊಳೆದಿದ್ದೇನೋ?
ಕೈಯ ಬೆಳಗ್ಗೆ ತೊಳಕೊಂಡ್ರೆ
ಹ್ಮ್ ಹ್ಮ್ ಹ್ಮ್
ಇದು ನನ್ಗೆ ಅಪ್ಪಂಗೆ ಅದರಪ್ಪ
ಹ್ಮ್ ಅಂತೀನಲ್ವಾ?
ಹ್ಮ್
ತಿಂತದೆ.
ತಿಂತಾರ?
ಹ್ಮ್.
ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಪ್ಪ.
ಏ ಕೇಳಿ ನೋಡು.
ಏ ಪರಂಗ ನೀನ್ ತಿನ್ನೋಲ್ಲ ತಿಳ್ಕರ? ಹಾ, ಆಯ್ ಪರಂಗ ಬೇಡವಾ? ಬೇಡ.
ಇನ್ನು ಸಣ್ಣ ಕಟ್ ಮಾಡು.
ಲೇ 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 ಲೇ, ಯಾಕೆ ಅಂತ ಅಳ್ತಾ ಇರೋದು?
ಹಂಗೆ.
ಅವ್ವ.
ಇಷ್ಟೇ ಪರಂಗಿ ತಿನ್ನೋ ಕೆಲಸ.
ಇವಾಗ ಇದನ್ನ ಕಟ್ ಮಾಡ್ಬೇಕಲ್ವಾ?
ಅದು ನಾನು ತಿನ್ನೋದು,
ಆ ಕಟ್ ಮಾಡು.
ನನಗೆ ಅದು ಬೇಡ, ನಾನು ಹಿಂಗೆ ತಿನ್ಕತೀನಿ.
ಕಟ್ ಮಾಡು ನಿಂಗೆ ಹೆಂಗ್.
ನಾನು ಹೆಂಗೆ ತಿಂತೀನಿ ಗೊತ್ತಾ? ನೋಡಿ ತೋರಿಸ್ತೀನಿ ನೋಡು, ಹಂಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡು. ನಾನು ಹೆಂಗೆ ತಿಂತೀನಿ ಗೊತ್ತಾ? ಈ ಹಣ್ಣು ಹಿಂಗೆ ತಗೋತೀನಾ? ಹ್ಮ್ ಸೂಪರ್ ಪಪ್ಪಾಯಿ. ಗಿಡದಿಂದ ಊರಲ್ಲಿ ಹಳ್ಳಿ ಫ್ರೆಶ್ ಆಗಿ ಕಿತ್ಕೊಂಡ್ಬಂದಿದ್ದು ಪಪ್ಪಾಯಿ ಸೂಪರ್.
ಅಪ್ಪ, ಸೂಪರ್ ಮಾಡಪ್ಪ.
ಹ್ಮ್ ಹ್ಮ್
ಬೇಕೊಂಡು ಒಡಮಾಕೊಂಡು ಬೇಕೊಂಡು ಬೇಕೊಂಡು ಹೋಯ್ತಾ ಇದ್ರು.
ಹ್ಮ್ ಹ್ಮ್
ನೋಡ್ ಎಲ್ಲ ಊಸರು.
ಏಯ್
ಅವಳನ್ನ ಕುಣ್ಸ್ಕೋಬೇಕು, ನಿಲ್ಸ್ಕೋಬೇಕು. ಇನ್ನು ನೋಡಿವಂತೆ ತಾಳು ಕೆಳಗೆ ಕುಣ್ಸ್ಕೊಳಂಗಿಲ್ಲ, ಹಂಗ್ ಮಾಡ್ತಾರೆ ಕೆಲಸ.
ತಿನ್ಕೊ ಬೇಗ ಬೇಗ ತಿನ್ಕೊ. ಇವಾಗ ಸ್ವಲ್ಪ ಮಕ್ಕಳ ದಬಾಕತ್ತದೆ ಚೆನ್ನಾಗಿ ರೆಗ್ಯುಲರ್ ಶುರು ಆದ್ಮೇಲೆ ಆ ಕಡೆ ಈ ಕಡೆ ಸೈಡ್ಗೆ ದಿಮ್ ಕೊಟ್ಟು ಮಲಗಿಸ್ಬೇಕು ದಬಾಕಳ್ದಂಗೆ. ನಾವು ಫ್ರೀ ಇದ್ದಾಗ ನೋಡ್ಕೋಬೇಕು, ಇಲ್ಲ ಅಂದಾಗ ಸೈಡ್ ದಿಮ್ ಕೊಡ್ಬೇಕು. ಇದಕ್ಕೂ ಹಂಗೆಲ್ಲ ಮಾಡ್ತಾ ಇದ್ದಿದ್ದು ಅಷ್ಟೇ. ಆಯ್ತಾ?
ಇಲ್ಲ, ನೀ ಯಾಕ್ಲಪ್ಪ ಹಿಂಗ ಅಂದಿದ್ದೀರಲ್ಲ?
ತಿಂದಿದ್ದಾಯ್ತಾ? ತಿನ್ನಷ್ಟಲ್ಲಿ ಮುಗೀತಾ? ವಿಡಿಯೋ ಆಫ್ ಮಾಡ್ಲಾ?
ಬೇಡ,
ಸ್ವೀಟ್ ಆಗದಲ್ಲ ಹಣ್ಣದು.
ಏ ವಿಡಿಯೋ ಆಫ್ ಮಾಡ್ತೀನಿ ಸಾಕು.
ಹಾಂ, ಹಣ್ಣು ಸ್ವೀಟ್ ಅದೇ.
ಹ್ಮ್ ಹ್ಞೂ ಸಕ್ಕ ಸೂಪರ್ ಆಗಿ ಟೇಸ್ಟ್ ಬೇಕಾ?
ಬೇಡಪ್ಪ.
ಅಲ್ಲಿ ಮಾ ಆಂಟಿರ್ ಮರದ ಆ ಮನೆ ಮುಂದ್ಗಡೆ ಐತಲ್ಲ ಆ ಮರದ, ಅವ್ರ ಹೆಂಗ ಕಿತ್ ಮಡಗಿರೋ ನಾವು ಹೋದ್ವಲ್ಲ, ಏನಾರ ಒಂದು ತುಂಬ ಕೊಡ್ಬೇಕಲ್ಲ ಬ್ಯಾಗ್ಗೆ ಶಿವ ಅಂತ ತೆಗ್ದ.
ಹ್ಞೂ, ಈ ಇದನ್ನೆಲ್ಲ ವಿಡಿಯೋ ಮಾಡ್ಕೊತಾ ಇದ್ವಿ
ಈಗ ಅದನ್ನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು.
ನಾವು ಮಾತಾಡೋದನ್ನೆಲ್ಲ. ಏ ಸೈಡ್ ಪ್ಲೀಸ್.
ಮಾತಾಡೋದೆಲ್ಲ ಕೇಳಿಸದೆ, ಮನೆ ಅಂದ್ಮೇಲೆ ಹಂಗೆ ಕೇಳಿಸೋದು.
ನಾವೇ ಒಂದೆರಡು, ನೀನೇ ಒಂದ್ ಹೇಳ್ಬಿಟ್ಟು.
ಇದು ಯೂಟ್ಯೂಬ್ಗೋಸ್ಕರ ವಿಡಿಯೋ, ನನ್ನ ಮಗಳಿಗೋಸ್ಕರ. ಜೀವಿತನ ಒತ್ತಾಯದ ಮೇರೆಗೆ ಇದು ಯೂಟ್ಯೂಬ್ಗೋಸ್ಕರ ವಿಡಿಯೋ ಮಾಡಿರೋದು.
ಫಿನಿಶ್.
ಜೀವಿತಂದು ಪಪ್ಪಾಯ ತಿಂದು ಮುಗೀತು, ಸಾಕಾಯ್ತಾ?
ಇನ್ನೂ ಬೇಕಿತ್ತು.
ಇನ್ನೂ ಬೇಕಾಗಿತ್ತು, ಯಾಕೆಂದ್ರೆ ಪರಂಗಿ ಹಣ್ಣು ಸೂಪರ್ ಆಗಿತ್ತು. ಅದು ಪರಂಗಿಯವರ ಹಣ್ಣು, ನಮ್ದಲ್ಲ ಅದು.
ಹ್ಮ್ ಹ್ಮ್
ಪರಂಗಿಯರು ಅಂದ್ರೆ ಯಾರು?
ಯಾರು?
ನಾವಲ್ಲ ಬಿಡು, ಅವ್ರ್ಯಾರೋ ಬೇರೆ ಯಾರು.
ನಾವೇ.
ಅದಕ್ಕೆ ಅವ್ರ ತರನೇ ಕಲರ್ ಇರೋದು. ಅದಕ್ಕೆ ಈ ಕಲರ್ ಇದೆಯಲ್ಲ ಇದು, ಪರಂಗಿಯರು ಕೆಂಪಗಿದ್ರಂತೆ, ಅದಕ್ಕೆ ಈ ಹಣ್ಣು ಕೂಡ ಅದೇ ತರ ಇದೆ.
ಹಂಗಲ್ಲ ಕಣ್ಣ, ನಾವಲ್ಲ. ಅದೇನೋ ಆ ಥರ ಹೆಸರು ಬರ್ತೇನೋ? ಆ?
ಇದು ನಮ್ಮ ಹಣ್ಣಲ್ಲ, ಅವ್ರ ಹಣ್ಣು. ಅದಕ್ಕೆ ಸೂಪರ್ ಟೇಸ್ಟ್.
ಚಿಕ್ಕಜ್ಜಿ ಅವ್ರದ್ದು.
ಹೌದಾ?
ಹ್ಮ್
ಸರಿ ಆಯ್ತು, ಓಕೆ. ಎಲ್ರಿಗೂ ಬಾಯ್ ಮಾಡ್ಬಿಡು.
ಬಾಯ್. ಚೆನ್ನಾಗಿತ್ತಾ? ಚೆನ್ನಾಗಿತ್ತು.
ಹ್ಮ್.
ಚೆನ್ನಾಗಿತ್ತಾ ಅಂತ ಕೇಳ್ತಿದ್ದಾರೆ. ಚೆನ್ನಾಗಿತ್ತು. ಅರೆ ಪಪ್ಪಾಯ ಅಂತೂ ಸೂಪರ್ ಇತ್ತು ನಿಮ್ ಪಪ್ಪಾಯ.